ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಕೆಡಿಪಿ ಸಭೆ ನಡೆಯಿತು. ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇದರಿಂದ ರೈತರು ಹಾಗೂ ಜನರು ಭಯಭೀತರಾಗಿದ್ದಾರೆ. ರೈತರು ಬೆಳೆದ ಬೆಳೆಗಳನ್ನು ಆನೆಗಳು ಸಂಪೂರ್ಣ ನಾಶ ಮಾಡುತ್ತಿದೆ. ಕಾಡಿನಿಂದ ನಾಡಿಗೆ ಲಗ್ಗೆ ಇಡದಂತೆ ತಡೆಯಲು ಹಾಗೂ ಕಾಡಿಗೆ ಆನೆಗಳನ್ನು ಓಡಿಸಲು ಇನ್ನೆಷ್ಟು ದಿನ ಸಮಯ ಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕೆಡಿಪಿ ಸದಸ್ಯರು ಆಕ್ರೋಶ ಹೊರಹಾಕಿ ಮಾತನಾಡಿದರು.
ಪದೇ ಪದೇ ಯಾಕೆ ಊರಿಗೆ ಬರ್ತಾ ಇದ್ದಾವೆ ಆನೆ? ಏನಾದ್ರು ನೀವೇನಾದ್ರು ಇದಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆ ನಡೆಸಿದ್ದೀರಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವ ಕಾಲದಲ್ಲೂ ಬರ್ತಿರ್ಲಿಲ್ಲ. ಒಂದೋ ಎರಡೋ ಹಿಂಡು ತಪ್ಪಿಸ್ಕೊಂಡು ಬರ್ತಿದ್ದು ಬೇರೆ, ಈಗ ಹಿಂಡು ಹಿಂಡು ಪದೇ ಪದೇ ಬರ್ತಿರೋದು ಬೇರೆ. ಮತ್ತೆ ಈಗೇನು ಬರ್ತಾ ಇದ್ದಾವೆ, ಈಗ ಯಾವುದೋ ಆನೆ ಕಾರಿಡಾರ್ನ ವ್ಯಾಪ್ತಿಯಲ್ಲಿರೋ ಪ್ರದೇಶಗಳಲ್ಲ.
ಸರ್ ಸರ್ ಅದು ಬೇಲೂರು ಭಾಗದಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತಾನೆ ಬೇಲೂರು ತಾಲೂಕು ಒಂದರಲ್ಲೇ ಇದೆ ಸರ್. ಅಲ್ಲಿ ಎಲ್ಲ ಕಾಫಿ ತೋಟಗಳಲ್ಲೇ ವಾಸ ಮಾಡಿಕೊಂಡು ಅದೇ ಹ್ಯಾಬಿಟೇಟಿಗೆ ಅಡ್ಜಸ್ಟ್ ಆಗಿದಾವೆ ಸರ್ ಅವು. ಹಾಗಾಗ್ಬಿಟ್ಟು ಅಲ್ಲಿ ಕೆಲವೊಂದು ಸಮಯದಲ್ಲಿ ಫುಡ್ಡನ್ನು ಅಲ್ಲಿ ಫುಡ್ ಖಾಲಿ ಆದಾಗ ಮತ್ತೆ ಈ ಕಡೆ ಭಾಗದಲ್ಲಿ ಬಂದು ಮುತ್ತೋಡಿ ಭಾಗದವರೆಗೂ ಬಂದು ವಾಪಸ್ ಹೋಗ್ತಕ್ಕಂಥದ್ದು ಅಭ್ಯಾಸ ಆಗಿದೆ ಸರ್. ಈಗ ಅದನ್ನು ನಾವು ಭದ್ರಾ ಅಭಯಾರಣ್ಯಕ್ಕೆ ಸೇರಿಸಲಿಕ್ಕೆ ಒಂದು ಕ್ರಿಯಾಯೋಜನೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಈಗ ಭದ್ರಾ ಹತ್ರ ಬಂದಾಗ ಅದನ್ನು ಭದ್ರಾ ಅಭಯಾರಣ್ಯಕ್ಕೆ ಸೇರಿಸಲಿಕ್ಕೆ ಪ್ರಯತ್ನವನ್ನು ಕೈಗೊಳ್ತಾ ಇದ್ದೀವಿ ಸರ್.
ಸರ್ ಇದು
ನೀವು ನಾವು ಅನುದಾನ ಕೊಡೋದು ನೀವು ಬೇಕಾ ಬಿಟ್ಟಿ ಕೆಲಸ ಮಾಡೋಕೇನ್ರಿ? ನಾನು ಹೇಳಿದ್ರು ಅಡ್ಡ ನೀವು ಅಟೆಂಡ್ ಮಾಡಿಲ್ಲ ನೀವು.
ಇಲ್ಲ, ಮಾಡ್ತೀವಿ ಸರ್.
ಇನ್ನು ಯಾವಾಗ ಮಾಡ್ತೀರಿ? ಮರ್ಯಾದೆ ಇಲ್ಲ ನಿಮಗೆ.
ಮಾಡಿ
ನಿಮ್ಮ ಯೋಗ್ಯತೆಗೆ ಮೂರು ಕಾಸಿನ ಮರ್ಯಾದೆ ಇಲ್ದಂಗೆ ನೇತಾಕ್ತೀರ ಬೋರ್ಡ್ನ. ದುಡ್ಡು ಎಷ್ಟು ಕೊಟ್ಟೋದಕ್ಕೆ ನಾನು?
ಸರ್, ರೆಡಿ ಮಾಡಿಸ್ತಾ ಇದ್ದೀರಾ?
ನಮ್ಮ ಭಾಷೆ ಅರ್ಥ ಆಗಲ್ಲ ನಿಮಗೆ.
ರೆಡಿ ಆಗಿದೆ ಸರ್, ಮಾಡ್ತೀವಿ.
ಕೈ Seat seat ಹೊಡೆದು ಕಳಪೆ ಕೆಲಸ ಮಾಡಿ ಇದು ಮಾಡಿ ಇಟ್ಟಿಯ.
What is your problem?
ದುಡ್ಡು ಎಷ್ಟು ಕೊಟ್ಟದ ನಾನು? ಆ ಥರದ ಕೆಲಸ ಮಾಡೋಕೆ ಮಾಡೋದು?
ಇಲ್ಲ, ಬೋರ್ಡ್ ಚೇಂಜ್ ಮಾಡಿರೋದು ಸರ್.
ಯಾರು ಕಾಂಟ್ರಾಕ್ಟರ್ ರೀ?
ನಾನು ನಿರ್ಮಾಣ ನಿರ್ಮಿತಿ ಕೇಂದ್ರ.
ಹಾಂ, ನಿರ್ಮಿತಿ ಕೇಂದ್ರ ನಿಮ್ಮ ಜವಾಬ್ದಾರಿ ಇದೆ ಅಲ್ವಾ?
ಹೌದು.
ಮತ್ತೇನು what what is lapses ಆನೆಗಳ ಬಗ್ಗೆ?
ಈಗ ಬೋರ್ಡ್ ಒಂದು ಇದಾಗಿದೆ.
ಹಾಂ,
ಬೋರ್ಡ್
ಬೋರ್ಡ್ ಅಷ್ಟೇ ಅಲ್ರಿ, ಸೀಟ್ ಸೀಟ್ ಹೊಡೆದು ನಮಗೆ ದುಡ್ಡು ಎಷ್ಟು ಕೊಟ್ಟದ? ದುಡ್ಡು ಆರು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದೀರಾ ನೀವು?
ಇದು ಆರು ಲಕ್ಷ ಕೊಟ್ಟಿದ್ದು, ಐದು ಲಕ್ಷಕ್ಕೆ ಮಾತ್ರ ಬಿಲ್ ಆಗಿದೆ.
ಅಲ್ಲ, ನೀವು ಈಗ ನಾವು ಕೇಳಲಿಲ್ಲ ಅಂದ್ರೆ ಆರು ಲಕ್ಷಕ್ಕೆ ಬಿಲ್ ಮಾಡ್ಕೋತೀರಿ. ಐದು ಲಕ್ಷಕ್ಕೆ ಕೆಲಸ ಮಾಡಿದ್ದೀರಾ?
ನಾವು ಬಿಲ್ ಸಬ್ಮಿಟ್ ಮಾಡ್ತೀವಿ ಸರ್, ಡಿ ಸಿ ಆಫೀಸ್.
ಅಲ್ಲ, ಐದು ಲಕ್ಷ ರೂಪಾಯಿ ಬಿಲ್ ಕೆಲಸ ಮಾಡಿದ್ದೀರೇನ್ರಿ?
ಏನು ತೊಂದರೆ ಏನು ಹೇಳ್ರಿ ಪಾಪ, ಯಾಕೆ
ಏನಾದ್ರು ಪ್ರಾಬ್ಲಮ್ ಇದೆಯೇನ್ರಿ? ಎಂಟು ತಿಂಗಳೊಳಗಡೆ ಒಂದು ಮುಗ್ಸಕ್ಕೆ ಏನು ನಿಮಗೆ ಪ್ರಾಬ್ಲಮ್ಮು?
ಇಲ್ಲ, ಚೇಂಜ್ ಮಾಡಿಸ್ತೀವಿ.
ಇಲ್ಲ ಭೋಜಣ್ಣ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗ್ತಿಲ್ಲ.
ಅಲ್ರಿ? ನೀವು ನೋಡಿ, ಒಂದು ನಿಮಿಷ ಕೇಳಿ. ಎಂಟು ತಿಂಗಳಾಯ್ತು ಅವ್ರು ಹೇಳಿ ಅಂತ ಹೇಳ್ತಾ ಇದ್ದಾರೆ. ಎಂಟು ತಿಂಗಳಿಂದ ನೀವು ಸರಿ ಮಾಡೋಕ್ಕಾಗದೇ ಇರೋರು ಮುಂದೆ ಹೆಂಗೆ ಮಾಡ್ತೀರಿ?
ಏನದೇನು ಕನ್ನಂಬಾಡಿ ಅಣೆಕಟ್ಟ, ಭದ್ರಾ ಡ್ಯಾಮ.
ಸರ್, ರೆಡಿ ಮಾಡಿರೋದು ತಪ್ಪಾಗಿದೆ ಸರ್, ನಾವು ಚೇಂಜ್ ಮಾಡಿ ಸರ್.
ಆಯ್ತು, ಸರಿಪಡಿಸಿ ಹೋಗ್ಲಿ. ಎಷ್ಟು ದಿವಸ ಸರಿಪಡಿಸ್ತೀರಾ?
ಒಂದು ವಾರದಲ್ಲಿ ಮಾಡ್ತೀವಿ.
ಆಯ್ತು.
ಇಲ್ಲ, ಇವ್ರು ನಿರ್ಮಿತಿ ಕೇಂದ್ರ ಅಂದರೆ under the head of you somebody contractor ಯಾರು ಇರ್ತಾರಲ್ವಾ? ಯಾರು ಕಾಂಟ್ರಾಕ್ಟ್ರು?
ರೀ? ಏ, ಏನಪ್ಪ ಇವ್ರು ಕೆಲಸ ಮಾಡಂಗಿಲ್ಲ, ಹಿಂಗೆ ಮಾಡಿದ್ರೆ ಹೆಂಗಪ್ಪ?
ನಾವು ಮಾಡಿದ್ವಿ.
ಅವರೇ ಮಾಡ್ತಾರೆ.
ನೀವೇ ಮಾಡ್ತೀರಿ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಆದಷ್ಟು ಬೇಗ ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳನ್ನು ಪುನಃ ಕಾಡಿಗೆ ಓಡಿಸದಿದ್ದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ. ಜೊತೆಗೆ ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ನೀರು ಮತ್ತು ಆಹಾರದ ವ್ಯವಸ್ಥೆಯನ್ನ ಕಲ್ಪಿಸಿ ಹಾಗೂ ಯಾರೆಲ್ಲ ಅಧಿಕಾರಿಗಳು ಸಭೆಗೆ ತಡವಾಗಿ ಬಂದಿದ್ದೀರಿ ಅವರು ಮುಂದಿನ ಸಭೆಗೆ ಮುಂಚಿತವಾಗಿ ಆಗಮಿಸಬೇಕು. ಸಭೆಗೆ ಯಾರೂ ಹಾಜರಾಗಿಲ್ಲ ಅವರಿಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇನ್ನು ಮುಂದಿನ ತಾಲೂಕು ಕೆಡಿಪಿನಲ್ಲಿ ನಿಮ್ಮ ಇಲಾಖೆ ಪ್ರಗತಿ ಪರಿಶೀಲನಾ ವರದಿನ ಈ ಬುಕ್ಲೆಟ್ ಅಲ್ಲೇ ಇನ್ಕ್ಲೂಡ್ ಮಾಡಬೇಕು. ಅಂದ್ರೆ ಇವರೇ ಬುಕ್ಲೆಟ್ ಅಲ್ಲೇ ಇನ್ಕ್ಲೂಡ್ ಮಾಡಿ ಅವ್ರನ್ನ ಕರೆಸ್ಬೇಕು, ಆಯ್ತಾ?
ಸಭೆಯಲ್ಲಿ ವಿಧಾನ ಪರಿಷತ್ ಶಾಸಕ ಎಸ್ಎಲ್ ಭೋಜೇಗೌಡ, ತಾಲೂಕು ಪಂಚಾಯಿತಿ ಇಒ ವಿಜಯ್ ಕುಮಾರ್, ತಹಶೀಲ್ದಾರ್ ರೇಷ್ಮಾ, ಕಡೂರು ತಹಶೀಲ್ದಾರ್ ಪೂರ್ಣಿಮಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.